ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 10. ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥಸ್ವಾಮಿ ಪಾದಯಾತ್ರೆ ಸಮಿತಿ ವತಿಯಿಂದ ಮೈಸೂರಿನ ನಜರ್ಬಾದ್ನಲ್ಲಿರುವ ಸರ್ಕಾರಿ ಅತಿಥಿಗೃಹದ ಆವರಣದಲ್ಲಿ 2023ನೇ ವರ್ಷದ ಪಾದಯಾತ್ರೆಯ ಲೆಕ್ಕಾಚಾರದ ಸಭೆಯನ್ನು ನಡೆಸಲಾಯಿತು. ಈ ಸಮಿತಿಗೆ ಧರ್ಮಸ್ಥಳ ದೇವಸ್ಥಾನದ ವತಿಯಿಂದ ಹ್ಯಾಟ್ರಿಕ್ ಚಿನ್ನದ ಡಾಲರ್ ಅನ್ನು ಪಡೆದುಕೊಂಡಿರುವುದಾಗಿ ತಿಳಿಸಿದರು. ಸಭೆಯಲ್ಲಿ ಅಧ್ಯಕ್ಷರಾದ ಎಂಕೆ ಮಹದೇವ, ಪ್ರಧಾನ ಕಾರ್ಯದರ್ಶಿ ಎಂ ರಾಮಚಂದ್ರ, ಖಜಾಂಚಿ ಮಾದೇಶ್, ಸಲಹೆಗಾರರಾದ ಜಿ ಮಹದೇವ, ಮೇಲ್ವಿಚಾರಕರುಗಳಾದ ಅಶೋಕ್, ಎನ್ ರಾಜು, ಉಪ ಖಜಾಂಚಿ ಚಿನ್ನಸ್ವಾಮಿ, ಮಾಲೆ ಗುರುಗಳಾದ ಗೋಪಮ್ಮ, ರಾಜು ಬಿಳಿಕೆರೆ, ಸದಸ್ಯರುಗಳಾದ ಹಂಚ್ಯ ಮಂಜಣ್ಣ, ಹಂಚ್ಯ ಸಿದ್ದರಾಜು, ಸೂರ್ಯಕುಮಾರ್, ಆಟೋ ಮಂಜು, ಅರವಿಂದ್ ಸೋಮ, ರಾಹುಲ್, ಮಹಿಳಾ ಸದಸ್ಯರುಗಳಾದ ರಾಜಮ್ಮ, ನಾಗರತ್ನ, ಕೌಶಲ್ಯ, ರಾಣಿರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರೆಯ ಸಮಿತಿ ವತಿಯಿಂದ ಏನು ಕಳೆದ ಬಾರಿ ನಾವು 2023ರಲ್ಲಿ ನಡೆದಂಥ ಪಾದಯಾತ್ರೆಯ ಒಂದು ಲೆಕ್ಕಾಚಾರವಾಗಿ ಮಂಡಿಸಿದ್ವು. ಅದೇ ರೀತಿ ಈ ಬಾರಿ 2023ರಲ್ಲಿ ಬಂದಂಥ ಚಂದ ಹಣವಾಗಿರ್ಬೋದು ಅಥವಾ ದವಸ ಧಾನ್ಯಗಳಾಗಿರ್ಬೋದು, ಇವತ್ತು ನಮ್ಮ ಸಮಿತಿಯ ಎಲ್ಲ ಪದಾಧಿಕಾರಿಗಳನ್ನು ಕೂಡ ಕರೆದು ಗೌರ್ಮೆಂಟ್ ಗೆಸ್ಟ್ ಹೌಸ್ನಲ್ಲಿ ಇವತ್ತೊಂದು ಸಭೆ ಮಾಡಿ ಒಂದು ಲೆಕ್ಕಾಚಾರವಾಗಿ ಎಲ್ಲರಿಗೂ ಕೂಡ ಒಂದು ಲೆಕ್ಕಾಚಾರ ತಿಳಿಯಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತೊಂದು ಪ್ರೆಸ್ ಮೀಟ್ ತೊಗೊತಾ ಇದ್ವಿ. ಕಳೆದ ಬಾರಿ ನಾವು ಏನೊಂದು ಪಾದಯಾತ್ರೆ ಶುರು ಮಾಡಿದ್ವೋ ಆಗ ನಮಗೆ 39,150 ರೂಪಾಯಿ ನಮ್ಮ ಕೈಯಲ್ಲಿತ್ತು. ಆಚೆ ಬಾರಿ ಅದು ಪಾದಯಾತ್ರೆ ಮುಗಿದ ಮೇಲೆ ಉಳಿಕೆ ಆಗಿದಂಥ ಹಣ. ಮತ್ತು 2023ರಲ್ಲಿ ಏನೋ ಒಂದು ಚಂದ ರೂಪವಾಗಿ ಬಂದಂಥ ಹಣ ನಮಗೆ 1,19,110 ರೂಪಾಯಿ ಕಲೆಕ್ಷನ್ ಆಗಿರುತ್ತೆ. ಎಲ್ಲರೂ ಬಲಿಯಿಂದ ಕೂಡ ತಗೊಂಡಿರೋಂಥ ಒಂದು ಹಣ. ಇದರಲ್ಲಿ 10 ದಿನಗಳ ಪಾದಯಾತ್ರೆ ಖರ್ಚಿರ್ಬೋದು, ಮತ್ತು ದಾನಿಗಳಿಗೆ ಪ್ರಸಾದ ತಗೊಂಡಂಥ ಪ್ರಸಾದ ಇರ್ಬೋದು, ಮತ್ತು ಕರಪತ್ರಗಳಿರ್ಬೋದು, ಮತ್ತು ಲಾರಿ ಬಾಡಿಗೆ, ಅಡುಗೆ ಭಟ್ರುಗಳು, ಇವ್ರಿಗೆಲ್ಲ ಕಲಿಸಿ ಒಟ್ಟು 1,16,230 ರೂಪಾಯಿ ಖರ್ಚಾಗಿರುತ್ತೆ. ಉಳಿಕೆ ನಮ್ಮ ಹತ್ರ 42,030 ರೂಪಾಯಿ ನಾವು ಕ್ಯಾಶಾಗಿ ನಮ್ಮ ಖಜಾನ್ಸಿಯಾದ ನಮ್ಮ ಮಾದೇಶ್ ಅವರು ಮತ್ತು ಅವರ ಒಂದು ರೈಟಿಂಗಾಗಿ ಮತ್ತು ನಮ್ಮ ಸಮಿತಿಯ ಸಲಹೆಗಾರರಾದಂಥ ನಮ್ಮ ಮಾದೇವಣ್ಣ ಮತ್ತು ನಮ್ಮ ಮೇಲುಸ್ತುವಾರಿಯಾದಂಥ ನಮ್ಮ ಅಶೋಕ್ ಅವರು, ಇವರ ಒಂದು ಹೋದ ವರ್ಷದಲ್ಲಿ ಏನೊಂದು ಖರ್ಚು ಉಳಿತಾಯ ಮಾಡಿ 42,030 ರೂಪಾಯಿ ನಮ್ಗೆ ಇವತ್ತು ಕ್ಯಾಶ್ ಆಗಿ ಇವತ್ತು ನಮ್ಮ ಒಂದು ಈ ಸಭೆಗೆ ತಂದು ಕೊಟ್ಟಿದ್ದಾರೆ. ದಾನಿಗಳು ನಮಗೆ ಏನು ಪ್ರತಿ ವರ್ಷದಂತೆ ಬಂದಂಥ ಒಂದು ದವಸ ಧಾನ್ಯಗಳಿರ್ಬೋದು, ಅದು ಒಟ್ಟು ದೇವಸ್ಥಾನಕ್ಕೆ 1,87,650 ರೂಪಾಯಿ ಅಷ್ಟು ದವಸ ಧಾನ್ಯಗಳನ್ನು ದೇವಸ್ಥಾನ ವತಿಗೆ ನೀಡಿದ್ದೀವಿ. ಇಷ್ಟೆಲ್ಲ ಮಾಡೋದಕ್ಕೆ ನಮಗೆ ದಾನಿಗಳೇ ದೇವರು ನಮಗೆ. ಯಾಕೆಂದರೆ ಅವರು ಒಂದು ಕೊಡೋಂಥ ಒಂದೊಂದು ರೂಪಾಯಿ ಒಂದೊಂದು ಅಕ್ಕಿ ಕಾಳು ಕೂಡ ನಮ್ಮನ್ನು ನೋಡಿ ಇನ್ನೂ ಹೆಚ್ಚಾಗಿ ಈ ಪಾದಯಾತ್ರೆನ ಜಾಸ್ತಿ ಮಾಡ್ತಾಯಿರ್ತೇವೆ ವಿನಃ ನಮಗೆ ತುಂಬ ಅದರಿಂದ ಎಲ್ಲ ದಾನಿಗಳು ಕೂಡ ಮಂಜುನಾಥ ಸಕಲ ಸಂಪತ್ತನ್ನು ಕೊಟ್ಟು ಎಲ್ಲ ಈಶ್ವರನ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಸಮಿತಿ ವತಿಯಿಂದ ಕೇಳ್ಕೊತಾ ಇದ್ದೀವಿ. ಮತ್ತು ನಾವು ಏನೋ ಒಂದು ಸಮಿತಿ ಮಾಡಿಕೊಂಡು ಇಷ್ಟು ವರ್ಷ ನಾವು ನಡ್ಸ್ಕೊಂಬಂದಿವೋ, ಈ ವರ್ಷ ನಮಗೆ ನಮ್ಮ ಒಂದು ಪದಾಧಿಕಾರಿಗಳ ತೀರ್ಮಾನದಂತೆ ಅದನ್ನು ಸಮಿತಿಯಿಂದ ಟ್ರಸ್ಟಿಗೆ ನಾವು ಅದನ್ನು ವರ್ಗಾಯಿಸ್ಕೊಂಡಿದ್ದೀವಿ. ಈ ವರ್ಷ ನಾವು ಇನ್ನು ಮುಂದೆ ನಮ್ಮ ಒಂದು ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಪಾದಯಾತ್ರಾ ಸೇವಾ ಟ್ರಸ್ಟ್ ಅಂತ ಈ ವರ್ಷದಿಂದ ನಾವು ಇದನ್ನು ಅನುಮೋದನೆ ಮಾಡ್ತಾಯಿದ್ದೀವಿ ಮತ್ತು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ. ಈ ವರ್ಷದಿಂದ ನಾವು ಈ ಒಂದು ಟ್ರಸ್ಟ್ ನಡೆಸೋದಕ್ಕೆ ನಮ್ಮೆಲ್ಲ ಪದಾಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ಸೇರಿ ಈ ವರ್ಷದಿಂದ ನಾವು ಟ್ರಸ್ಟ್ ಮುಖಾಂತರ ಈ ಪಾದಯಾತ್ರೆನ ನಾವು ಹಮ್ಮಿಕೊಂಡಿದ್ದೀವಿ. ಏನು ಪ್ರತಿ ವರ್ಷ ನಮಗೆ ದಾನಿಗಳು ಸಹಕರಿಸ್ತಾಯಿದ್ರು, ಈ ವರ್ಷ ಕೂಡ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ನಮ್ಮ ಪಾದಯಾತ್ರೆಗಳು ನಮ್ಗೆ ಸಹಕರಿಸಿ ಈ ಯಾತ್ರೆಗೆ ಶಕ್ತಿ ತುಂಬಬೇಕಂತ ಕೇಳ್ಕೊತಾ ಇದ್ದೀವಿ. ಮತ್ತು ಬರುವಂಥ ಭಕ್ತಾದಿಗಳು ಯಾರು ಇದ್ದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳು ಮತ್ತು ನಮ್ಮ ಇದೆಲ್ಲ ಐತಿ ಕೊಟ್ಟಿರ್ತೀವಿ. ನೀವು ಯಾರೇ ಇದ್ದರೂ ಕೂಡ ಬಂದರೆ ಫ್ರೀಯಾಗಿ ಕರ್ಕೊಂಡೋಗ್ತೀವಿ ನಾವು. 10 ದಿನ ಕೂಡ ನಿಮ್ಮ ಜೊತೆಲಿದ್ದು ನಾವು ಯಾವುದೇ ಥರದ ಒಂದು ಚಂದ ತಗೊಳ್ದವ್ರ ಹತ್ರ ಫೀಸ್ ಇಲ್ಲದೆ ನಾವು ಫ್ರೀಯಾಗಿ ಕರ್ಕೊಂಡು ಬರ್ತೀವಿ.
ಯಾವುದೇ ಥರ ಫೀಸ್ ಇಲ್ಲ.
ಎಷ್ಟು ಈಗ ನಾವು ಇಷ್ಟು ವರ್ಷ ಕೂಡ ಮಾಡ್ತಿರೋದು 1 ರೂಪಾಯಿ ಕೂಡ ಚಂದ ತಗೊಳ್ದೆ ಅವ್ರ ಹತ್ರ ನಾವು ಫ್ರೀಯಾಗಿ ಕರ್ಕೊಂಡೋಗಿ ಅವ್ರಿಗೆ ನಾವು ಈ ದರ್ಶನ ಮಾಡಿಸ್ತಾ ಇದ್ದೀವಿ. ಈ ಬಾರಿ ಕೂಡ ಅವ್ರಿಗೆ ಅವ್ರು ಬಂದರೆ ನಾವು ಅವ್ರಿಗೆ ಇದೇ ರೀತಿ ಕರ್ಕೊಂಡೋಗಿ ಮಾಡಿಸ್ತೀವಿ ಅಂತ ಸಮಿತಿ ವತಿಯಿಂದ ನಾವು ತಿಳಿಸ್ತಾ ಇದ್ದೀನಿ.
ಸುಮಾರು ಎಷ್ಟು ವರ್ಷದಿಂದ ನೀವು?
ಸರ್, ನಾವು ಒಂದು 22 ವರ್ಷದಿಂದ ಬೇರೆ ಟೀಮಲ್ಲಿ ಹೋಯ್ತಾ ಇದ್ವು. ನಂತರ ನಾವೇ ಒಂದು ಟೀಮ್ ಸಮಿತಿ ಮಾಡಿಕೊಂಡು ಇದು 4ನೇ ವರ್ಷ. ಇಷ್ಟು ವರ್ಷ ಕೂಡ ನಾವು ಸಮಿತಿ ಮಾಡ್ಕೊಂಡಿದ್ವು. ಸದಸ್ಯರ ಒಂದು ಅಭಿಪ್ರಾಯದಂತೆ ಈ ವರ್ಷದಿಂದ ಟ್ರಸ್ಟ್ ಅನುಮೋದನೆ ಮಾಡ್ಕೊಂಡಿದ್ದೀವಿ. ಒಂದು ಗೌರ್ಮೆಂಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀವಿ ಟ್ರಸ್ಟ್ನ. ಈ ವರ್ಷದಿಂದ ಕುಡುಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸೇವಾ ಟ್ರಸ್ಟ್ ಅಂತ ಮಾಡಿಕೊಂಡು ಈ ವರ್ಷದಿಂದ ನಡ್ಕೊಂಡೋಗ್ತಾ ಇದ್ದೀವಿ. ಈ ಟ್ರಸ್ಟ್ಗೆ ಎಲ್ಲ ದಾನಿಗಳು ಎಲ್ಲರೂ ಕೂಡ ಇದೇ ಪ್ರತಿ ವರ್ಷಂತೆ ಕೂಡ ಈ ವರ್ಷ ಕೂಡ ಸಹಕರಿಸಿ ಈ ಯಾತ್ರಾದಿಗಳಿಗೆ ಅನುವು ಮಾಡಿಕೊಡ್ಬೇಕಂತ ಎಲ್ಲ ದಾನಿಗಳಿಗೆ ಕೇಳ್ಕೊತಾ ಇದ್ದೀನಿ.
ನೀವು ಯಾವತ್ತು ಹೊರಡ್ತಾ ಇರೋದು?
ಸರ್, ಫೆಬ್ರವರಿ 29ನೇ ತಾರೀಕು mysuru ಬಿಡ್ತೀವಿ. 3ನೇ ತಿಂಗಳು 8ನೇ ತಾರೀಕು ಧರ್ಮಸ್ಥಳ ದರ್ಶನ ಮಾಡ್ತೀವಿ. ಮತ್ತು ನಿಮ್ಗೆ ಗೊತ್ತು, ಒಂದೊಂದು ದಿನ ಕೂಡ ಒಂದೊಂದು ಪ್ರೋಗ್ರಾಮ್ ಇಟ್ಕೊಂಡಿರ್ತೀವಿ. ದಿನನಿತ್ಯ ನಾವು ಭಜನೆ ಕಾರ್ಯಕ್ರಮ ಮಾಡೋದಾಗಲಿ ಅಥವಾ ಬೇರೆ ಬೇರೆ ಟೀಮಿಂದ ಬರುವಂಥದ್ದು ಸಾಧು ಸಂತರ ಜೊತೆಲಿ ಸೇರಿ ಅವರೊಂದು ಸಲಹೆಗಳು, ಅವರೊಂದು ಹಿತವಚನಗಳನ್ನು ನಾವು ತಗೊಂಡು ಇವತ್ತು ಎಷ್ಟೋ ಜನ ಇವತ್ತು ನಮ್ಮ ಟೀಮೆಲ್ಲ ನೀವು ಕೇಳ್ಬೋದು, ಎಷ್ಟೋ ಜನ ಆ ಥರ ಒಂದು ಪರಿವರ್ತನೆ ಆಗಿದ್ದಾರೆ. ಮತ್ತು ಒಳ್ಳೇದು ಒಳ್ಳೇದೇ ಕಾರ್ಯಕ್ರಮಗಳು ಆಗೈತೆ. ಕೆಲವು ಕೆಟ್ಟ ಅಭ್ಯಾಸಗಳು ಕೂಡ ಇದರಿಂದ ತೋರಿಸಿದ್ದಾರೆ. ಪಾದಯಾತ್ರೆ ಮಾಡೋದ್ರಿಂದ ನಾವು ಒಂದು ಅರ್ಥಕೊಳ್ಬೋದು, ದೇವರಿದ್ದನ ದೆವ್ವ ಇದ್ದನ ಅದು ನಾವು ಕಣ್ಣಾರೆ ಯಾರೂ ನೋಡಿಲ್ಲ. ನಡೆಯೋದ್ರಿಂದ ಆರೋಗ್ಯವಾದರೂ ಇರುತ್ತೆ ನಮಗೆ. ಒಂದು ದಿನಕ್ಕೆ 40 ಕಿಲೋಮೀಟ್ರ್ ನಾವು ನಡೀತೀವಂದರೆ ನಮ್ಮ ದೇಹ ಎಷ್ಟು ದೃಢವಾಗಿರುತ್ತೆ ನಿಮಗೆ ಗೊತ್ತು. ಯಾಕೆಂದರೆ ಇವತ್ತು ನಾವೆಲ್ಲ ಹೋಗ್ಬೇಕಾದ್ರೂ ಗಾಡಿಗಿಲ್ದೆ ಹೋಗೋರಿಲ್ಲ ಯಾವತ್ತೂ. ಅರ್ಧ ಕಿಲೋಮೀಟ್ರ್ ನಡಿಬೇಕಾದ್ರೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ನಾವು ದಿನಕ್ಕೆ 40 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ನೋಡಿ ಎಷ್ಟು ಜನ ಇವತ್ತು ನೋಡಿ ಇಷ್ಟು ಟೈಮ್ ಆದರೂ ಕೂಡ ದೂರ ದೂರದಿಂದ ಬಂದಿದ್ದಾರೆ. ನಮ್ಮ ಮಾಲೆ ಗುರುಗಳು ಅಂದ್ಬಿಟ್ಟು ಬನ್ನಿ ಗುರುಗಳೇ, ರಾಜು ಅಂದ್ಬಿಟ್ಟು ನೋಡಿ, ಬಿಲ್ಕೆರೆಯಿಂದ ಅವ್ರ ಏಜ್ಗೆ ಅಲ್ಲಿಂದ ಇಲ್ಲಿ ಬಂದಿದ್ದಾರೆ ಈ ಮೀಟಿಂಗ್ಗೆ. ಇವರು ಕೂಡ ನಮ್ಮ ಪಾದಯಾತ್ರೆಯ ಸದಸ್ಯರುಗಳು ಬಿಲ್ಕೆರೆಯಿಂದ ಇವತ್ತು ಮೀಟಿಂಗ್ ಬಂದಿದ್ದಾರೆ. ನಮ್ಮ ಮಂಜನ ಅಂದ್ಬಿಟ್ಟು ಅಂಚೆಯಿಂದ ಬಂದಿರೋದು. ತುಂಬ ಜನ ಬೇರೆ ಬೇರೆ ಯಾರೂ ಇರಲ್ಲ, ನಮ್ಮ ಒಂದೂರಿನವರಲ್ಲ, ನಾವು ಮೈಸೂರಿನಲ್ಲೇ ವಿವಿಧ ಊರುಗಳಿಂದ ಬಂದಂಥ ಎಲ್ಲ ಸದಸ್ಯರುಗಳು. ಇದಕ್ಕೆ ಎಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಅವರೇ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಮುಂದೆ ನಿಂತ್ಕೊಂಡು, ನಾವು ಯಾರೂ ಕೂಡ ಇಲ್ಲಿ ಮೇಲು ಕೀಳು ಅಂತ ನಮ್ಮಲ್ಲಿ ಯಾವುದೂ ಭೇದ ಭಾವ ಇಲ್ಲ, ಎಲ್ಲರೂ ಕೂಡ ಒಂದೇ ಥರದ ನಾವು ಕೆಲಸ ಮಾಡ್ತೀವಿ. ಮಹಿಳೆಯರು ಇರ್ಬೋದು, ಪುರುಷರಿರ್ಬೋದು, ಎಲ್ಲನೂ ಕೂಡ ಹಂಚ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಈ ಬಾರಿ ಕೂಡ ಯಾತ್ರೆಗೆ ಎಲ್ಲರೂ ಕೂಡ ಸಹಕರಿಸಬೇಕಾಗಿ ನಾನು ಈ ಮೂಲಕ ಕೇಳಿ.
ದಾನಿಗಳಿಗೆ ನಿಮ್ಮ ಸಮಿತಿಯಿಂದ ಏನು ಹೇಳಕ್ಕೆ ಸರ್?
ಸರ್, ದಾನಿಗಳಿಗೆ ನಾವು ಸಮಿತಿಯಿಂದ ನಾವು ಏನು ಕೇಳ್ಕೊಂಡಿದ್ರೆ, ನಾವು ಈ ಮಾಡೋ ಪಾದಯಾತ್ರೆಯಲ್ಲಿ ಅರ್ಧ ಮುಕ್ಕಾಲು ಭಾಗ ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ಕೇಳ್ಕೊತೀವಿ.
ದಾನಿಗಳಿಗೆ?
ಯಾಕಂದರೆ ಇವತ್ತು ನಾವು ಏನೇ ಒಂದು ಯಾತ್ರೆ ಮಾಡ್ಬೇಕಾದ್ರೆ ಅವ್ರು ಕೊಡೋವಂಥ ಒಂದೊಂದು ರೂಪಾಯಿ ಇರ್ಬೋದು, ಒಂದೊಂದು ಅಕ್ಕಿ ಕಾಳು ಇರ್ಬೋದು, ನಮ್ಮನ್ನು ಇಲ್ಲಿಂದ ಅಲ್ಲಿ ತಗೊಂಡೋಗಿ ದಡ ಸೇರಿಸ್ತಿರೋದು ಅವ್ರುಗಳೇ. ನಾವು ಬೇರೆ ಸೇವಕರು ಮಾತ್ರ, ಟ್ರಾನ್ಸ್ಫಾರ್ಮ್ ಕೆಲಸ ಮಾತ್ರ ಮಾಡ್ತಾಯಿರೋದು. ಇಲ್ಲಿಂದ ಕೊಡೋದನ್ನು ಅಲ್ಲಿ ತಗೊಂಡೋಗಿ ಅನ್ನ ದಾಸೋಹದಲ್ಲಿ ನೂರಾರು ಜನ ಅನ್ನ ತಿನ್ನೋವಂಥ ದಾಸೋಹಕ್ಕೆ ಲಕ್ಷಾಂತರ ರೂಪಾಯಿ ಅಕ್ಕಿ ಬೇಳೆ ತಗೊಂಡೋಗಿ ಕೊಡ್ತಾಯಿದ್ದೀವಿ. ಇದರಲ್ಲಿ 1 ರೂಪಾಯಿ ಕೂಡ ಒಂದು ತಳ. ಮತ್ತು ನೋಡಿ, ಪ್ರತಿ ವರ್ಷ ನಾವು ಏನು ಕೊಡ್ತೀವಿ ಅದಕ್ಕೆ ಇಲ್ಲೇ ಸಾಕ್ಷಿ ಐತೆ. 1 ಲಕ್ಷದ ಮೇಲೆ ಕೊಟ್ಟರೆ ಮಾತ್ರ ಚಿನ್ನದ ಡಾಲರ್ ಕೊಡೋದು. ಪ್ರತಿ ವರ್ಷ 3 ವರ್ಷ ಕೂಡ ನಾವು ಕೊಟ್ಟದ್ದು ಇದಕ್ಕೆ ಇಲ್ಲೇ ಸಾಕ್ಷಿ ಐತೆ ನಮಗೆ.
ದವಸ ಧಾನ್ಯ 1 ಲಕ್ಷಕ್ಕಿಂತ ಮೇಲೆ.
1 ಲಕ್ಷ ಮೇಲ್ಪಟ್ಟ ಕೊಟ್ಟರೆ ಮಾತ್ರ ದೇವಸ್ಥಾನ ವತಿಯಿಂದ ಚಿನ್ನದ ಡಾಲರ್ ಕೊಡ್ತಾರೆ. ಅಯ್ಯೋ, 1 ಲಕ್ಷದ ಒಳಗಡೆ ಇದ್ದರೆ ಬೆಳ್ಳಿ ಡಾಲರ್ ಕೊಡ್ತಾರೆ. ನಾವು ಕೊಟ್ಟಿರೋದಕ್ಕೆ ಇಲ್ಲೇ ಸಾಕ್ಷಿಗಳೈತೆ. ಮತ್ತು ಉಳಿಕೆ ಹಣ ಏನೈತೆ ಅದು ನಮ್ಮ ಪ್ರಧಾನ ಕಾರ್ಯದರ್ಶಿ ನಮ್ಮ ರಾಮಚಂದ್ರ ಆಗಿರ್ಬೋದು, ನಮ್ಮ ಖಜಾನ್ಸಿಯಾದ ನಮ್ಮ ಮಾದೇಶ್ ಅವರಾಗಿರ್ಬೋದು, ಮತ್ತು ನಮ್ಮ ಸಲಹೆಗಾರರಾದಂಥ ನಮ್ಮ ಮಾದೇವಣ್ಣ ಆಗಿರ್ಬೋದು, ಮತ್ತು ನಮ್ಮ ಮೇಲುಸ್ತುವಾರಿಯಾದಂಥ ನಮ್ಮ ಅಶೋಕು, ನಮ್ಮ ರಾಜು, ನಮ್ಮ ಮೇಲೆ ನಮ್ಮ ಯುವಶಕ್ತಿ, ಇದಕ್ಕೆ ತುಂಬ ಯುವಶಕ್ತಿನೇ ಕಾರಣ. ಯಾಕಂದರೆ ಅವರೇ ಓಡೋಂಥ ಕುದುರೆಗಳು. ಬೆಳಗ್ಗೆ 4-5 ಗಂಟೆಗೆ ಎದ್ದೇಳ್ತಾರೆ, ಎಲ್ಲರೂ ಕಾಂಟ್ಯಾಕ್ಟ್ ಮಾಡ್ತಾರೆ. ಸಂಜೆ ಆದರೂ ಹೋಗಿ ಒಂದು ಸರಿ ಕಾಂಟ್ಯಾಕ್ಟ್ ಮಾಡ್ತೀವಿ. ಈ ಥರ ಮಾಡಿ ಮಾಡಿ ಒಂದೊಂದನ್ನ ಕೂಡಿ ಕರೆಸ್ಕೊಂಡು. ನನ್ನ ಹೆಸರು MK Mahadeva ಅಂತ, ಕುಡುಮ ಶ್ರೀಕ್ಷೇತ್ರ ಸೇವಾ ಟ್ರಸ್ಟ್ ಅಧ್ಯಕ್ಷರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.